ಶ್ರೀ ಗುರುಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ವಾಸ್ತುಪುರುಷಾಯ ವಿದ್ಮಹೇ ಕ್ಷೇಮಂಕರಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರವನ್ನು ತಿಳಿಸುತ್ತಾ, ಇವತ್ತಿನ Vastawajyotishya ಕಾರ್ಯಕ್ರಮದಲ್ಲಿ ಭೂಮಿಯ ಆಕಾರ, ಅವುಗಳ ಹಾಗೂ ಫಲಗಳು ಹೇಗೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಸಾಮಾನ್ಯವಾಗಿ ಭೂಮಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಏಕೆಂದರೆ ಒಂದು ನಿವೇಶನ ಮಾಡುವ, ಒಂದು ಕಟ್ಟಡ ಕಟ್ಟುವ ಸಮಗ್ರ ಸಮಯದಲ್ಲಿ ಅನೇಕ ವಿಷಯಗಳನ್ನು ನಮಗೆ ಬಹಳ ಮುಖ್ಯವಾಗಿರುತ್ತೆ. ಭೂಮಿ ಫಸ್ಟ್ ಹೇಗಿರಬೇಕು, ಆ ಭೂಮಿ ನಿವೇಶನ ಹೇಗಿರಬೇಕು ಅನ್ನೋದು ಬಹಳ ಮುಖ್ಯ. ಭೂಮಿಯೇ ಕರೆಕ್ಟಾಗಿ ಚೆನ್ನಾಗಿಲ್ಲ ಅಂದಾಗ ಅಲ್ಲಿ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಯೋಗ್ಯವಾಗಿರುವುದಿಲ್ಲ. ಅಲ್ಲಿ ನಾನಾ ರೀತಿಯ ನಾಳೆ ಸಮಸ್ಯೆಗಳನ್ನು ಅನುಭವಿಸುವುದು ಬಹಳ ಹೆಚ್ಚಾಗಿ ಕಂಡುಬರುತ್ತದೆ. ಈ ರೀತಿಯಲ್ಲಿ ಇರುವಾಗ ಒಂದು ಭೂ ಪರೀಕ್ಷೆ ಆದ ನಂತರ ಭೂಮಿಯ ಒಂದು ಆಕೃತಿ ಹೇಗಿರುತ್ತೆ, ಅವುಗಳ ನಿವೇಶನಗಳು ಮಾಡುವುದಕ್ಕೆ ಯೋಗ್ಯವೋ ಇಲ್ಲವೋ ಎನ್ನುವುದು ಬಹಳ ಮುಖ್ಯ. ಏಕೆಂದರೆ ಕೆಲವರು ಯಾವುದೇ ಒಂದು ಕಟ್ಟಡ ನಿರ್ಮಾಣ ಮಾಡಬೇಕಾದ್ರೆ ಭೂಮಿ ಕರೆಕ್ಟಾಗಿ ಸಮಭಾಜಕವಾಗಿ ಇರುವುದಿಲ್ಲ. ಕೆಲವೊಂದು ರೀತಿಯಲ್ಲಿ ವೃತ್ತಾಕಾರ ಮತ್ತೆ ದೀರ್ಘ ವೃತ್ತಾಕಾರವಾಗಿರುವ ಅನೇಕ ಸಮಸ್ಯೆಗಳನ್ನು ಹೆಚ್ಚಾಗಿ ಕಾಣ್ತೀವಿ. ಯಾವುದೇ ಒಂದು ಭೂಮಿಯನ್ನು ಖರೀದಿ ಮಾಡ್ಬೇಕಾದ್ರೆ ಫಸ್ಟ್ ಆಲೋಚನೆ ಮಾಡಬೇಕು. ಭೂಮಿ ನಿವೇಶನ ನಾವು ಕಟ್ಟಡ ಕಟ್ಟಬೇಕಂದ್ರೆ ಹೇಗಿರ್ಬೇಕು, ಅವುಗಳಲ್ಲಿ ಯೋಗ್ಯವಾಗಿದೆಯೋ ಅಥವಾ ತಪ್ಪಾಗಿದೆಯೋ ಎನ್ನುವುದು ಬಹಳ ಮುಖ್ಯವಾಗಿ ತಿಳಿಯಬೇಕಾಗುತ್ತೆ. ಏಕೆಂದ್ರೆ ವಾಸ್ತು ಕನ್ಸ್ಟ್ರಕ್ಟ್ ಮಾಡಿದಾಗ ನಮಗೆ ಸಾಕಷ್ಟು ವಿಷಯಗಳನ್ನು ದೊರೆತಾಗ ಭೂಮಿ ಹೇಗಿರುತ್ತೆ, ಆ ಭೂಮಿಯ ನಿವೇಶನಗಳು ಹೇಗೆ, ಅದು ಚೌಕಾಕಾರ ಇದೆಯೋ ಇಲ್ಲ ಈಶಾಪ್ರಾಚಿಯಾಗಿ ಬೆಳೆದಿದೆಯೋ, ಅನೇಕ ರೀತಿಯಲ್ಲಿ ಅವುಗಳನ್ನು ನೋಡಿಕೊಂಡು ನಾವು ಮನೆಯನ್ನು ನಿರ್ಮಾಣ ಮಾಡಬೇಕಾಗತ್ತೆ. ಇಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡ್ಬೇಕಂದ್ರೆ ಅನಾಹುತಗಳಾಗೋದು, ಮತ್ತೆ ಆ ಕಟ್ಟಡ ನಿರ್ಮಾಣ ಆದ್ಮೇಲೆ ನಾಳೆ ದಿನ ಸಮಸ್ಯೆಯನ್ನು ಹೆಚ್ಚಾಗಿ ಕಂಡು ಬರೋದು ಸಾಕಷ್ಟು ಕೆಲವೊಂದು ವಿಷಯಗಳಲ್ಲಿ ನೋಡಿರ್ತೀವಿ. ಹಾಗೂ ನಮ್ಮ ಸರ್ಕಲ್ ಅಲ್ಲಿ, ನಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ಅನೇಕ ರೀತಿಯ ಸಂಬಂಧಿಕರಾಗಲಿ, ಅವರ ಒಂದು ಮನೆಯ ನಿವೇಶನವಾಗಲಿ ನೋಡಿದಾಗ ಈ ರೀತಿ ಹೆಚ್ಚಾಗಿ ಕಂಡು ಬರೋದು ಸಾಧ್ಯತೆ ಹೆಚ್ಚಾಗಿದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಭೂಮಿಯ ಆಕಾರಗಳು ಹೇಗೆ, ಅವುಗಳ ಫಲಗಳು ಎನ್ನುವುದು ಬಹಳ ಮುಖ್ಯವಾಗಿರುತ್ತೆ. ಉದಾಹರಣೆಗೆ ಇಲ್ಲಿ ನೋಡಿ, ತ್ರಿಭುಜಾಕೃತಿ ಏನಾದ್ರು ಇದ್ದಂತ ಸಂದರ್ಭದಲ್ಲಿ ಈ ನಿವೇಶನ ಖರೀದಿ ಮಾಡಬಾರದು. ಏಕೆಂದ್ರೆ ಕಟ್ಟಡವನ್ನು ಕಟ್ಟುವಾಗ ಸಂದರ್ಭದಲ್ಲಿ ಏನಾಗುತ್ತೆ, ಅನಾಹುತಗಳಾಗೋದು, ಮತ್ತೆ ಕಟ್ಟಡದಿಂದ ಬೀಳುವಂತದ್ದು, ಕಟ್ಟಡ ಕಟ್ಟಬೇಕಾದ್ರೆ ಏನಾದ್ರು ಒಂದು ಅಪಘಾತ ಆಗುವುದು ಹೆಚ್ಚಾಗಿ ಕಂಡು ಬರುತ್ತೆ. ಈ ರೀತಿಯಲ್ಲಿ ತ್ರಿಭುಜಾಕೃತಿ ಇರುವಂತಹ ನಿವೇಶನವನ್ನು ಖರೀದಿ ಮಾಡಬಾರದು. ನಂತರ ವೃತ್ತಾಕಾರ, ಈ ವೃತ್ತಾಕಾರದ ನಿವೇಶನವನ್ನು ತೆಗೆದುಕೊಂಡಾಗ ಅಲ್ಲಿನ ಸಮಸ್ಯೆಗಳು ಹೆಚ್ಚಾಗುತ್ತದೆ ಹೊರತು ಅಲ್ಲಿ ಕಮ್ಮಿ ಆಗೋದಿಲ್ಲ. ಅನೇಕ ರೀತಿಯ ಸಮಸ್ಯೆಗಳು ಹೆಚ್ಚಾಗಿ ಕಂಡು ಬಂದಾಗ ಈ ವೃತ್ತಾಕಾರದ ನಿವೇಶನ ಹೆಚ್ಚಾಗ ಅಲ್ಲಿಗೆ ಸಮಸ್ಯೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಈ ರೀತಿಯಲ್ಲಿ ಇದ್ದಾಗ ವೃತ್ತಾಕಾರದ ನಿವೇಶನವು ಸಹ ಖರೀದಿಯನ್ನು ಮಾಡಬಾರದು.
ಮತ್ತೆ ದೀರ್ಘ ವೃತ್ತಾಕಾರ, ಈ ದೀರ್ಘ ವೃತ್ತಾಕಾರದ ಏನ ಸಮಸ್ಯೆ, ನಾಳೆ ದಿನ ಮನೆ ಕಟ್ಟಿದ ಮೇಲೆ ಅಲ್ಲಿನ ಸಮಸ್ಯೆಗಳಾಗಿ ಯಜಮಾನ ಆಗಲಿ ಅಲ್ಲಿರುವಂತಹ ಯಾರೇ ಆಗಲಿ ಮನೆ ಬಿಟ್ಟು ಹೋಗುವ ಒಂದು ಪರಿಸ್ಥಿತಿ ಹೆಚ್ಚಾಗಿ ಕಂಡು ಬರುತ್ತೆ. ಇದು ಸಹ ಖರೀದಿಯನ್ನು ಮಾಡಬಾರದು ದೀರ್ಘ ವೃತ್ತಾಕಾರ ಆಗಿರುವಂತಹ ನಿವೇಶನವನ್ನು. ಇನ್ನು ಅನಿಯಾಕೃತಿ, ಈ ನಿವೇಶನವು ಬಹಳ ಕ ಕಷ್ಟಕರವಾಗಿರುತ್ತದೆ. ಏಕೆಂದ್ರೆ ಯಾವುದೇ ರೀತಿಯ ಒಂದು ಈಶಾನ್ಯಕ್ಕೂ ಆಗಿರುವುದಿಲ್ಲ, ಒಂದು ಪೂರ್ವಕ್ಕೂ ಹೆಚ್ಚಾಗಿ ಇರುವುದಿಲ್ಲ, ಉತ್ತರಕ್ಕೂ ಹೆಚ್ಚಾಗಿರುವುದಿಲ್ಲ. ಈ ರೀತಿಯ ಕಟ್ಟಡವನ್ನು ನಿರ್ಮಾಣ ಮಾಡಿದರೆ ನಾಳೆ ದಿನ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಈ ಅನಿಯಾಕೃತಿಯ ಅಂತ ಇರುವಂತಹ ನಿವೇಶನವನ್ನು ಖರೀದಿ ಮಾಡೋದು ಸಾಧ್ಯ ಮಾಡಬಾರದು. ಯಾಕೆಂದ್ರೆ ಇದು ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರಲು ಸಾಧ್ಯವಾಗುತ್ತದೆ. ಇನ್ನು ಗೋಮುಖಿ ನಿವೇಶನ ಪ್ರವೇಶ, ಇದು ವೆರಿ ಗುಡ್. ಏಕೆಂದ್ರೆ ಯಾವುದೇ ಒಂದು ಒಂದು ಸೈಟ್ ನಿವೇಶನ ಒಂದು ನೋಡಕ್ ಹೋದಾಗ ನಮಗೆ ಜಾಗದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಕಮ್ಮಿ ಸಿಕ್ಕಿದಾಗ ಒಳಗೆ ಹೋಗ್ತಾ ಹೋಗ್ತಾಗ ಹೆಚ್ಚಾಗಿ ನಮಗೆ ಆ ಸೈಟ್ ಕಂಡು ಬಂದಾಗ ಅದು ಗೋಮುಖಿ ಆಗಿರುತ್ತದೆ. ಮತ್ತೆ ವ್ಯಾಘ್ರಮುಖಿಯಾಗಿ ಅಂದ್ರೆ ಈ ಸ್ಟಾರ್ಟಿಂಗ್ ಅಲ್ಲೇ ಹೆಚ್ಚು ಅಗಲ ಇದ್ದು ಮತ್ತೆ ಒಳಗೆ ಹೋದ ತಕ್ಷಣ ಕಮ್ಮಿ ಇದ್ದಾಗ ಅದು ವ್ಯಾಘ್ರಮುಖಿ ಆಗಿರುತ್ತೆ. ಇಂತಹ ನಿವೇಶನಗಳನ್ನು ಖರೀದಿ ಮಾಡಬಾರದು. ಗೋಮುಖಿ ಇರುವಂತಹ ನಿವೇಶನವನ್ನು ಖರೀದಿ ಮಾಡುವುದು ಬಹಳ ಸೂಕ್ತವಾಗಿರುತ್ತೆ. ಇನ್ನು ನೆಕ್ಸ್ಟು ಶೌ ಚೌಕಾಕಾರ ಬಹಳ ಅತ್ಯಂತ ಶುಭ. ಸಾಮಾನ್ಯ ಮಟ್ಟಿ ಚೌಕಾಕಾರ ಇಂಥ ನಿವೇಶನ ಆಗ್ಲಿ ಅಲ್ಲಿ ಚೌಕಾಕಾರವನ್ನು ಮಾಡ್ಕೊಂಡು ಮಾಡ್ತೀವಿ. ಆ ನಿವೇಶನ ಚೌಕಾಕಾರವಿದ್ದಾಗ ಅಲ್ಲಿ ಅತ್ಯಂತ ಶುಭವನ್ನು ಕೊಡುತ್ತದೆ ಈ ರೀತಿಯಲ್ಲಿ. ಇನ್ನು ಆಯತಾಕೃತ, ಇದು ಓಕೆ. ಇದು ಆಯತಾಕೃತ ಎಲ್ಲ ಅಂದ್ರೆ ದೊಡ್ಡ ದೀರ್ಘವಾಗಿ ಆ ಚೌಕಾಕಾರ ಆಗಿರುವಂತಹ ಒಂದು ನಿವೇಶನವನ್ನು ಖರೀದಿ ಮಾಡುವುದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ನಾಳೆ ದಿನ ಅತ್ಯಂತ ಶುಭ ಮತ್ತೆ ಆಯಸ್ಸು ಶ್ರೇಯಸ್ಸು ಎಲ್ಲವನ್ನು ಕೊಡುತ್ತದೆ ಮತ್ತು ಅಭಿವೃದ್ಧಿಗೆ ಒಂದು ಶುಭಕರವಾಗಿರುತ್ತೆ. ಇನ್ನು ಈಶ ಪ್ರಾಚೀನ, ಇದು ಅತ್ಯಂತ ಶುಭ. ಈ ಈಶ ಪ್ರಾಚೀನ ನಿವೇಶನ ಖರೀದಿ ಮಾಡೋದು ಬಹಳ ಕಷ್ಟವಾಗಿರುತ್ತೆ. ಯಾಕೆಂದ್ರೆ ಇಂತಹ ನಿವೇಶನಗಳು ಸಿಗೋದು ಬಹಳ ಕಷ್ಟವಾಗಿರುತ್ತೆ. ಒಂದು ವೇಳೆ ಸಿಕ್ಕಿದರೆ ಅತ್ಯಂತ ಶುಭ. ಯಶಸ್ಸು, ಮಕ್ಕಳ ಅಭಿವೃದ್ಧಿ, ಸಂತಾನ ಅಭಿವೃದ್ಧಿ, ಮದುವೆ ಕಾರ್ಯಗಳು ಅನೇಕ ರೀತಿಯಲ್ಲಿ ಈಶ ಪ್ರಾಚೀನ ನಿವೇಶನ ಅಲ್ಲಿ ಬಹಳ ಮುಖ್ಯವಾಗಿರುತ್ತೆ. ಏಕೆಂದರೆ ಈಶಾನ್ಯಕ್ಕೆ ಅಧಿಪತಿಯಾಗಿರುವಂತಹ ಗುರುವೇ ಅಲ್ಲಿನ ಒಂದು ನಿವೇಶನಕ್ಕೆ ಹೆಚ್ಚಾಗಿ ಪ್ರಾಮುಖ್ಯತೆಯನ್ನು ಕೊಡುತ್ತದೆ. ಈ ರೀತಿಯ ಈಶಾ ಪ್ರಾಚೀನ ನಿವೇಶನವನ್ನು ಖರೀದಿ ಮಾಡೋದು ಬಹಳ ಅತ್ಯಂತ ಶುಭವಾಗಿರುತ್ತೆ. ಒಟ್ಟಾರೆ ನಿವೇಶನವನ್ನು ಖರೀದಿ ಮಾಡಿ ಅಲ್ಲಿರುವಂತಹ ಸಮಸ್ಯೆಗಳನ್ನು ನೋಡಿಕೊಂಡು ಆ ನಿವೇಶನ ಹೇಗಿದೆಯೋ, ಈಶ ಪ್ರಾಚೀನವಾಗಿದೆಯೋ, ಇಲ್ಲ ಆಯತಕಾರವಾಗಿದೆಯೋ, ಇಲ್ಲ ಚೌಕಾಕಾರವಾಗಿದೆಯೋ, ಈ ರೀತಿಯಲ್ಲಿ ನೋಡಿಕೊಂಡು ನಾವು ಅಲ್ಲಿ ಮನೆಯನ್ನು ಕಟ್ಟಲು ಬಹಳ ಸೂಕ್ತವಾಗಿರುತ್ತೆ. ಏಕೆಂದರೆ ನಾಳೆ ದಿನ ಸಮಸ್ಯೆ ಅನ್ನೋದು ತಪ್ಪಲ್ಲ. ಏಕೆಂದ್ರೆ ಕೆಲವೊಂದು ನಿವೇಶನದಲ್ಲಿ ಸಮಸ್ಯೆಗಳು ಹುಟ್ಟಿದಾಗ ನಾಳೆ ಅವರಿಗೆ ಯಾವುದೇ ರೀತಿಯ ಒಂದು ಯಶಸ್ಸಾಗ್ಲಿ, ಅಭಿವೃದ್ಧಿ ಆಗ್ಲಿ, ಮಕ್ಕಳ ಸಂತಾನ ಆಗಲಿ, ಮದುವೆ ಕಾರ್ಯಗಳಿಗೆ, ಶುಭ ಕಾರ್ಯಗಳಿಗೆ ಅಡೆತಡೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಈ ರೀತಿಯಲ್ಲಿ ಒಟ್ಟಾರೆ ಇದ್ದಾಗ ನಾವು ಒಂದ್ಸಲಿ ಚೆಕ್ ಮಾಡಿಸಿ ಆ ಮನೆಯು ಸರಿ ಇದೆಯೋ ಇಲ್ಲೋ ಅಂತೂ ಬಹಳ ಮುಖ್ಯ. ಏಕೆಂದರೆ ನಾವು ಸ್ಟಾರ್ಟಿಂಗ್ ಅಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಕೊಟ್ಟು ನಿವೇಶನವನ್ನು ಖರೀದಿ ಮಾಡ್ತೀವಿ. ಖರೀದಿ ಮಾಡಿದಾಗ ಅಲ್ಲಿ ನಾಳೆ ದಿನ ಸಮಸ್ಯೆ ಉಂಟಾದಾಗ ನಾವು ಎಷ್ಟು ಹಣವಿದ್ದರೂ ನಮಗೆ ಆ ನಿವೇಶನದ ಒಂದು ಪರಿಹಾರಕ್ಕೆ ಸಿಗೋದು ಬಹಳ ಕಷ್ಟ ಆಗುತ್ತೆ. ಯಾಕೆಂದ್ರೆ ಸ್ಟಾರ್ಟಿಂಗ್ ಬೇಸಿಕಲ್ಲೇ ನಾವು ಇದೊಂದು ಮಾಡ್ಕೊಂಡಾಗ ಹೆಚ್ಚಾಗಿ ನಮಗೆ ಶುಭ ಫಲಗಳು ಉಂಟಾಗುತ್ತೆ. ಇಂತಹ ನಿವೇಶನಗಳು ಬಹಳ ಖರೀದಿ ಮಾಡಿ ಅಂತ ನಾನು ಕೇಳ್ತೀನಿ. ಏಕೆಂದ್ರೆ ಇಂತಹ ಭೂಮಿಯ ಆಕೃತಿಗಳು ಬಹಳ ಮುಖ್ಯವಾಗಿರುತ್ತೆ. ಮನೆ ಅನ್ನೋದು ಕಟ್ಟೋದು ಸುಲಭ, ಹಣವಿದ್ದಾಗ ಏನೇನೋ ಯಾವ ಪ್ಲಾನ್ ರೀತಿಯಾಗಿ ಹಣವನ್ನು ಖರ್ಚು ಮಾಡಿ ಆ ಮನೆಯನ್ನು ನಿವೇಶನದ ಒಂದು ಆ ಕಟ್ಟಡವನ್ನು ಮಾಡಿರ್ತೀವಿ. ಆ ನಿವೇಶನದಲ್ಲಿ ಕಟ್ಟಡ ಮಾಡಿದಾಗ ನಾಳೆ ದಿನ ಶುಭವಾಗಬೇಕು ಹೊರತು ಅಶುಭ ಫಲಗಳು ಹೆಚ್ಚಾಗಿ ಕಂಡು ಬರಬಾರ್ದು. ಈ ರೀತಿಯ ಒಂದು ಒಟ್ಟಾರೆಯ ಒಂದು ವಿಷಯವಾಗಿರುತ್ತೆ. ಓಕೆ, ಈ ವಿಡಿಯೋ ಏನಾದರೂ ನಿಮ್ಮಲ್ಲಿ ಇಷ್ಟವಾದರೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.